ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ka09 rider. Mysuru ಇಂದ ಬೆಂಗಳೂರಿಗೆ ಇವತ್ತು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿರೋ mysuru ರೋಡ್ಗೆ ಪರ್ಟಿಕ್ಯುಲರ್ ಆಗಿ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಪ್ರೀ ಓನ್ಡ್ ಮಾರ್ಕೆಟ್ ಅಲ್ಲಿ spinny ಅನ್ನೋ ಹೆಸರು ತುಂಬಾನೇ ಕೇಳ್ತಾ ಇದೀವಿ. ಸ್ಪಿನ್ನಿಲಿ ಏನಿದೆ ಆಕ್ಚುಲಿ, ಬನ್ನಿ ನೋಡೋಣ. ಏನಿದು spinny ಅಂತ ನೀವ್ ಯೋಚನೆ ಮಾಡ್ತಿದ್ರೆ, ಒಂದು ಇಂಡಿಯಾಸ್ ಮೋಸ್ಟ್ ಟ್ರಸ್ಟೆಡ್ ಪ್ಲಾಟ್ಫಾರ್ಮ್ ಇದು. ಯಾವುದಕ್ಕೆ? ಪ್ರೀ ಓನ್ಡ್ ಕಾರ್ಸ್ನ ತಗೊಳ್ಳೋದಕ್ಕೆ ಹಾಗೂ ಕೊಡೋದಕ್ಕೆ. ಹಿಂದೆಗಡೆ sachin tendulkar ಕೂಡ ಕಾಣಿಸ್ತಾ ಇದ್ದಾರೆ ಹೋರ್ಡಿಂಗ್ಸ್ ಅಲ್ಲಿ. ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಹೌದು. ಅಷ್ಟೇ ಅಲ್ಲದೆ ಸ್ಪಿನ್ನಿಗೆ ಇವರು one of the investors. All over India 15+ cities ಅಲ್ಲಿ ಇದೆ. ಕಾರ್ನ ಸೆಲ್ ಕೂಡ ಮಾಡ್ಬೋದು, Buy ಕೂಡ ಮಾಡ್ಬೋದು. Spinny park ಅಲ್ಲಿ ಆಲ್ರೆಡಿ ಇಷ್ಟೊಂದು ವೆಹಿಕಲ್ಸ್ ಗಳಿದೆ. Spinny park ಅಷ್ಟೇನಾ, spinny ಹಬ್ ಅಂತ ಕೂಡ ಇದೆ. Spinny ಹಬ್ಗಳಲ್ಲಿ 500ಕ್ಕಿಂತ ಹೆಚ್ಚು ನಿಮಗೆ ಕಾರ್ ಸೆಲೆಕ್ಷನ್ಗಳು ಸಿಗುತ್ತೆ. ಫಿಸಿಕಲಿ ಬರಬೇಕು ಅಂತ ಏನಿಲ್ಲ, ನಿಮ್ಮ ಫಿಂಗರ್ ಟಿಪ್ಸ್ ಅಲ್ಲಿ ಎಲ್ಲ ನಡೆದೋಗುತ್ತೆ. ವೆಬ್ಸೈಟ್ ಇದೆ, ಮೊಬೈಲ್ ಅಪ್ಲಿಕೇಶನ್ ಇದೆ, ಪ್ರತಿಯೊಂದು ಇನ್ಫಾರ್ಮೇಶನ್ ಅಲ್ಲಿ ನಿಮಗೆ ಸಿಗುತ್ತೆ. ಜೊತೆಗೆ ಪ್ರೈಸಿಂಗು ಅಷ್ಟೇ ಅಲ್ಲದೆ ಗಾಡೀಲಿ ಏನಾದ್ರು ಡೆಂಟ್ಸು, ಸ್ಕ್ರಾಚಸ್ಸು ಏನಿದ್ರು ಎಲ್ಲಾನು ಸಿಗುತ್ತೆ. ಒಟ್ನಲ್ಲಿ ಕ್ಲಿಯರ್ ಟ್ರಾನ್ಸ್ಪರೆನ್ಸಿ ಇದೆ. ಈಗ ಮನೇಲೆ ಫುಡ್ ಆರ್ಡರ್ ಮಾಡ್ಕೊಳ್ಳೋ ತರ ಕಾರ್ ಕೂಡ ಆರ್ಡರ್ ಮಾಡ್ಕೋಬಹುದು. ನಿಮಗೆ ತಂದು ಚೆಕ್ ಮಾಡಿಸಿ ನಿಮ್ಗೆ ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ಕೋಬಹುದು. ಮನೆ ಹತ್ರನೇ ಡೋರ್ ಸ್ಟೆಪ್ಗೆ ಪ್ರತಿಯೊಂದು ಸಿಗುತ್ತೆ. ನನಗೆ ಗೊತ್ತು ತುಂಬಾ ಜನ ಈಗ ಕೆಳಗಡೆ ಕಮೆಂಟ್ ಹಾಕ್ತೀರಾ, ಸ್ವಲ್ಪ ರೇಟ್ ಜಾಸ್ತಿ ಸ್ಪಿನ್ನಿಲಿ ಅಂತೇಳಿ. ಎಲ್ರಿಗೂನು ಪ್ರೀ ಓನ್ಡ್ ಕಾರ್ಸ್ಗಳನ್ನ ತಗೊಳ್ಳೋದಕ್ಕೆ, ನೋಡಿ ಚೆಕ್ ಮಾಡಿ ತಗೊಳ್ಳೋದಕ್ಕೆ ಬರಲ್ಲ. ತುಂಬಾ ಜನ ಇದುವರೆಗೂ ಮೋಸ ಹೋಗಿದ್ದಾರೆ. ಅಂಥವ್ರಿಗೆ ಈ spinny ಅನ್ನೋದು ಹೆಲ್ಪ್ ಆಗುತ್ತೆ. ಜೊತೆಗೆ ಅವ್ರಿಗೊಂದು ಟ್ರಸ್ಟ್ ನ ಬಿಲ್ಡ್ ಮಾಡ್ಕೊಡುತ್ತೆ ಅಂತ ಹೇಳ್ಬೋದು. ಏನಪ್ಪಾ 500 ಕಾರ್ ಇದೆ, 600 ಕಾರ್ ಇದೆ ಅಂತ ಹೇಳ್ತಾ ಇದ್ಯಾ, ಒಂದಾರ ತೋರಿಸ್ತೀಯಾ ಅಂತಂದ್ರೆ ನಡೀರಿ ನೋಡ್ಕೊಬರೋಣ. ಇಲ್ಲಿ ನಮ್ ಜೊತೆ ರಿಬ್ಬು ಅವರಿದ್ದಾರೆ, ಇಲ್ಲಿನ Relationship manager.
Hi sir.
ನಮಗೆ ಏನಕ್ಕೆ ಸ್ಪಿನ್ನಿಲಿ ಗಾಡಿ ತಗೋಬೇಕು ಅಂತ ಇವ್ರು ಹೇಳ್ತಾರೆ. ಈಗ
Right from small hatchback segment in the sedan, big SUVs, premium cars including Benz, Audi, BMW, ಯಾವುದೇ ವೆಹಿಕಲ್ಸ್ ಆದರೂ ಎಲ್ಲ ವೆಹಿಕಲ್ಸ್ ಇದೆ ನಮ್ಮ ಹತ್ರ. ಮಲ್ಟಿಪಲ್ ಹಬ್ಸ್ ಇದೆ sir. And through pan India ನಮ್ಮ ಹತ್ರ ಕನೆಕ್ಷನ್ಸ್ ಇದೆ. ಲೈಕ್ ಇನ್ ಕೇಸ್ ಏನಾದ್ರು ವಾರಂಟಿ ಕ್ಲೇಮ್ ಮಾಡ್ಬೇಕಂದ್ರೂ, ಏನಾದ್ರು ಗಾಡಿಯಲ್ಲಿ ಪ್ರಾಬ್ಲಮ್ ಇದ್ರು ನಾವೇ ಫಿಕ್ಸ್ ಮಾಡ್ಕೊಡ್ತೀವಿ. ಅದಕ್ಕೋಸ್ಕರ ನಾವು ವಾರಂಟೀಸ್ ಎಲ್ಲ ಟ್ರೈ ಮಾಡ್ತೀವಿ. ಸೊ ಕಮಿಂಗ್ ಟು ವಾರಂಟಿ, ನಮ್ಮ ಎಲ್ಲ ವೆಹಿಕಲ್ಸ್ ಮೇಲೂ ವಾರಂಟಿ ಪ್ರೊವೈಡ್ ಮಾಡ್ತೀವಿ, irrespective of their category. And mostly ನಾವು ತ್ರೀ ಕ್ಯಾಟಗರೀಸಲ್ಲಿ ಕ್ಯಾಟಗರೈಸ್ ಮಾಡಿದ್ದೀವಿ ವೆಹಿಕಲ್ಸು: ಬಜೆಟು, ಅಶ್ಯೂರ್ಡು, ಅಶ್ಯೂರ್ಡ್ ಪ್ಲಸ್ ಅಂತ. ಸೊ ಬಜೆಟ್ ವೆಹಿಕಲ್ಸ್ ನೋಡೋದಾದ್ರೆ ನಿಮಗೆ 6 ಮಂತ್ಸ್ ವಾರಂಟಿ ಬರುತ್ತೆ. ಅದಕ್ಕೆ ಎಕ್ಸ್ಟೆನ್ಷನ್ ಪ್ಯಾಕೇಜ್ ಕೂಡ ಇದೆ. ಪ್ಲಸ್ ನಿಮ್ಗೆ ಅಶ್ಯೂರ್ಡ್ ಕಾರ್ಸ್ ಇದೆ. ಅಶ್ಯೂರ್ಡ್ ಕಾರ್ಸಲ್ಲಿ ನಿಮಗೆ ಒನ್ ವರ್ಷ ವಾರಂಟಿ ಬರುತ್ತೆ. ಅದಕ್ಕೂ ಒಂದು ಎಕ್ಸ್ಟೆನ್ಷನ್ ಪ್ಯಾಕೇಜ್ ಇದೆ. ಅಪ್ ಟು 3 ಇಯರ್ಸ್ ತನಕ ವಾರಂಟೀಸ್ ಮಾಡ್ಕೊಬೋದು. ಆ್ಯಂಡ್ ಅಶ್ಯೂರ್ಡ್ ಪ್ಲಸ್, ಅದು ನಮ್ಮ ಪ್ರೀಮಿಯಂ ಕಾರ್ಸ್ ಥರ ಸರ್. ಲೈಕ್ ಹೊಸ ಗಾಡಿ ತೊಗೊಂಡಷ್ಟೇ ಚೆನ್ನಾಗಿರುತ್ತೆ. 20,000ಕ್ಕಿಂತ ಕಮ್ಮಿ ಓಡಿರುತ್ತೆ. ಪ್ಲಸ್ ನಿಮಗೆ ನೋಡೋದಾದ್ರೆ 2023, 2022 ಗಾಡಿ, 4 ವರ್ಷ ಒಳಗಿರೋ ಗಾಡಿನೇ ಆಗಿರುತ್ತೆ. ಆ ಥರ ಅಶೋರ್ಟ್ ಪ್ಲಸ್ ಕಾರ್ ತಗೊಳ್ಳೋದಾದ್ರೆ. ಆ ಥರದ್ರಲ್ಲಿ ಇದು ಒಂದು ಕಾರು ಗ್ರ್ಯಾಂಡ್ ವಿಟಾರ ನೀವು ನೋಡಿದಂಗೆ ಇದು ಒಂದು ಅಶೋರ್ಟ್ ಪ್ಲಸ್ ಕಾರ್, 20,000ಕ್ಕಿಂತ ಕಮ್ಮಿ ಓಡಿದೆ.
ಹ್ಮ್ ಹ್ಮ್
ಪ್ಲಸ್ 2023ನೇ ಮಾಡಲು, 3 ವರ್ಷ ವಾರಂಟಿ ಕೊಡ್ತಾ ಇದೀವಿ. ಸೊ ನಮ್ಮ ಅಸಾರ್ಟ್ಮೆಂಟ್ ಅಲ್ಲಿ ಮೇನ್ ಆಗಿ ತಗೊಬೇಕಾಗಿರೋ ಕಾರಣ ನಮ್ಮದು check points sir. 200 check points ಇರುತ್ತೆ. ಅದರಲ್ಲಿ ನೀವು chassis, engine, sounds, weight, looks, visuals, peripherals in sounds ಎಲ್ಲ ಕನ್ಸಿಡರ್ ಮಾಡಿ 200 ಚೆಕ್ ಪಾಯಿಂಟ್ಸ್ ಇದೆ. ಥ್ರೂಔಟ್ ವೆಹಿಕಲ್ ನಾವು ಕಂಪ್ಲೀಟ್ ಆಗಿ ಚೆಕ್ ಮಾಡ್ತೀವಿ. 7ರಿಂದ 8 ಜನ ಚೆಕ್ ಮಾಡ್ತಾರೆ, ಒಬ್ಬರೇ ಅಂತ ಅಲ್ಲ. Within 300 kilometers or 5 days ನೀವು ಏನಾದ್ರು ಗಾಡಿ ಇಷ್ಟ ಆಗಿಲ್ಲ ತಗೊಂಡ್ಮೇಲೆ ವಾಪಸ್ ಕೊಟ್ಬಿಡಿ, 100% ರೀಫಂಡ್ ಕೊಡ್ತೀವಿ.
ಅಂದ್ರೆ ಇಷ್ಟ ಆಗಿಲ್ಲ ಅಂದ್ರೆ ವಾಪಸ್ ತಂದು 5 ದಿನದಲ್ಲಿ ಕೊಡ್ಬೋದು.
ವೆದರ್ ನೀವು ಲೋನಲ್ಲಿ ಹೋಗಿದ್ರು ಕ್ಯಾಶ್ ಅಂದ್ರೆ 100% ನಿಮಗೆ ಕ್ಯಾಶ್ ಅಮೌಂಟ್ ವಾಪಸ್ ನಿಮ್ಮ ಅಕೌಂಟಿಗೆ ಹೋಗುತ್ತೆ.
ಲೋನ್ ಹೋಗಿದ್ರು ಲೋನ್ ವಾಪಸ್ ಕೊಡ್ತೀರಾ?
ಲೋನ್ ಬಂದ್ಬಿಟ್ಟು ನಾವು ಡಿಸ್ಬರ್ಸ್ಮೆಂಟ್ ಆಗಿರೋದನ್ನ ಕ್ಲೋಸ್ ಮಾಡ್ಕೊಂಡು ನಿಮ್ಮ ಡೌನ್ ಪೇಮೆಂಟ್ ಏನಿದೆ ವಾಪಸ್ ಕೊಡ್ತೀವಿ. ಅದ್ರಲ್ಲಿ 1 ರೂಪಾಯಿನೂ ಹಿಡನ್ ಚಾರ್ಜಸ್ ಅದು ಅಂತ ಇಟ್ಕೊಳ್ಳಲ್ಲ.
ಒಟ್ಟಲ್ಲಿ 300 ಕಿಲೋಮೀಟರ್ಸ್ ಒಳಗೆ ಓಡಿರ್ಬೇಕು, ಸೇಮ್ Condition ಅಲ್ಲಿ ಏನ್ ಕೊಟ್ಟಿದ್ರು ಅದ್ರಲ್ಲಿ ಇರ್ಬೇಕು.
Yes, 5 days. Yes sir. ವೆಹಿಕಲ್ಸ್ ಎಲ್ಲ ಮೀಟರ್ ಟ್ಯಾಂಪರಿಂಗು ಆ ಥರದ್ದೆಲ್ಲ ಆಗಿರಲ್ಲ ಸರ್. ಮತ್ತೆ ಮೇಜರ್ ಆಕ್ಸಿಡೆಂಟ್ಸು ಅದು ಆಗಿರಲ್ಲ. ಗಾಡಿ ಏನಾದರೂ ಕಂಡೀಷನ್ ಅಲ್ಲಿ ಇರುತ್ತೆ. ಗಾಡಿದು ಸರ್ವಿಸ್ ಹಿಸ್ಟ್ರಿ ಇರಲಿ, ಏನಾದ್ರು ಡೀಟೇಲ್ಸ್ ಎಲ್ಲ ನಾವು ಥರೋ ಚೆಕ್ ಮಾಡಿ ಪ್ರೊಕ್ಯೂರ್ ಮಾಡಿರ್ತೀವಿ ಸರ್. ಸೊ ಇನ್ ಕೇಸ್ ಏನಾದ್ರು ಆಗಿದ್ರು ನಾವು ಆಕ್ಷನ್ ಮಾಡ್ಬಿಡ್ತೀವಿ, ನಿಮ್ ಡೈರೆಕ್ಟಾಗಿ ಕಸ್ಟಮರ್ಸಿಗೆ ಮಾರಲ್ಲ ನಾನು.
ಆಮೇಲೆ ಡಾಕ್ಯುಮೆಂಟ್ಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇತ್ತು RCಲಿ?
ಸರ್ ಡಾಕ್ಯುಮೆಂಟ್ಸ್, ಎಸ್, ಡಾಕ್ಯುಮೆಂಟ್ಸ್ ಫೈಲ್ ನೋಡೋದಾದ್ರೆ ನೀವು ಮನೇಲಿ ಕೂತಿದ್ರೆ ಮನೆಗೆ ತಲುಪಿಸ್ಕೊಡ್ತೀವಿ ಸರ್ RC.
Okay,
ನಿಮ್ದೇನು ಡಾಕ್ಯುಮೆಂಟ್ಸ್ ಶೇರ್ ಮಾಡಬೇಕು ಅದು ನಮಗೆ ಕಳ್ಸಿದ್ರೆ ಸಾಕು, ಏನಿಲ್ಲ.
ಅಂದ್ರೆ ನಾವೇನ್ ಯೋಚನೆ ಮಾಡೋಷ್ಟಿಲ್ಲ, ಏನ್ ಕೇಸ್ ಇದೆಯಾ?
ಮನೇಲಿ ಕೂತಿದ್ರೆ ನಿಮ್ಮ KYC like Aadhaar card, PAN card, address proof ಕೊಟ್ಟಿದ್ರೆ ಸಾಕು ಸರ್. ನಾವು RC ನಿಮ್ಮ ಮನೆಗೆ ತಲುಪಿಸ್ತೀವಿ. ಅದೇನೇನು RC charges ಅದೆಲ್ಲ ಇನ್ಕ್ಲೂಡೆಡ್ ಪ್ರೈಸಲ್ಲಿ, ನಿಮ್ಗೇನು 1 ರೂಪಾಯಿ ಎಕ್ಸ್ಟ್ರಾ ಇರಲ್ಲ. ಕೆಲವರು ಫಾರಿನ್ ಇಂದ ಆ ಕಡೆಯಿಂದ ಬಂದಿರ್ತಾರೆ, 1-2 ಇಯರ್ಸ್ ವರ್ಕ್ ಬಂದಿರ್ತಾರೆ. ಅವ್ರು ನಮ್ಮ ಹತ್ರ ತಗೊಂಡ್ಬಿಟ್ಟು ಮತ್ತೆ ರೀಸೆಲ್ ಮಾಡೋ ಆಪ್ಷನ್ಸ್ ಇರುತ್ತೆ ಅವರಿಗೆ. So let's say assured car 1 10 lakhs ಇದೆ, ನಾರ್ಮಲ್ ಡಿಪ್ರಿಸಿಯೇಷನ್ ಎಷ್ಟು 10-15% ಆ ಕಾರಿಗೆ ಎಷ್ಟು ಅಷ್ಟಾಗಿ ಕೊಟ್ಟಿರ್ತೀವಿ, ಡಿಪೆಂಡಿಂಗ್ ಆನ್ ಕಂಡೀಷನ್. ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ, ಲೈಕ್ 10,000 ಒಂದು ವರ್ಷಕ್ಕೆ ಓದಿರ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ಫಾಲೋ ಮಾಡಿದ್ರೆ ನಾವು ಒಂದು ಅಡಿಕ್ವೇಟ್ ಪ್ರೈಸ್ ಅವಾಗಲೇ ಕೊಟ್ಟಿರ್ತೀವಿ
ಈಗ ಗಾಡಿ ತಗೊಳ್ಳೋದಕ್ಕೆ ನಾವು ಹಬ್ಗಳಿಗೆ ಬರ್ಬೇಕಾ, ಇಲ್ಲ ಪಾರ್ಕ್ಗಳಿಗೆ ಬರ್ಬೇಕಾ, ಇಲ್ಲ ಮನೆ ಹತ್ರನೇ ನೀವು ಕರ್ಕೊಂಡೋಗಿ?
sir. Home test drive options ಇದೆ. ನೀವು ಮನೆ ಹತ್ರನೇ ಟೆಸ್ಟ್ ಡ್ರೈವ್ ತೊಗೊಂಡು ಅಲ್ಲೇ ಅಂದ್ರೆ ಅಲ್ಲೇ ಬುಕ್ ಮಾಡಿ ಫುಲ್ ಕ್ಯಾಶ್ ಪೇ ಮಾಡಿ ಮನೆಗೆ ಡೆಲಿವರಿ ತೊಗೊಬೋದು.
ಹೋಮ್ ಟೆಸ್ಟ್ ಡ್ರೈವ್ ಆಪ್ಷನ್ ಇದೆ. ಹ್ಮ್ ಹ್ಮ್
ನೀವೇನು ಆಫೀಸ್ಗೆ ಬರಬೇಕು ಪೇಪರ್ ವರ್ಕಿಗೆ ಅದಂತ ಏನಿಲ್ಲ, ಮನೆಗೆ ಫುಲ್ ಡೆಲಿವರಿ.
ಕೆಲವರು ಎಕ್ಸ್ಚೇಂಜ್ ಬಗ್ಗೆ ಕೇಳ್ತಾರೆ ಅವಾಗ.
ಎಸ್, ಎಕ್ಸ್ಚೇಂಜ್ ಬಂದ್ಬಿಟ್ಟು ಕೆಲವರು ಅಪ್ಗ್ರೇಡ್ ಮಾಡ್ತಿರ್ತಾರೆ ಅಥವಾ ಒಂದು ಸಣ್ಣ ಗಾಡಿ ನೋಡ್ತಿರ್ತಾರೆ, ದೊಡ್ಡ ಗಾಡಿ ಕೊಟ್ಬಿಟ್ರೆ ಸಾಕು ಅಂತ. ಸೊ ಅವ್ರಿಗೂ ಆಪ್ಷನ್ ಇದೆ, ಎಕ್ಸ್ಚೇಂಜಿಗೆ ಬೋನಸ್ಸು ಸಿಗುತ್ತೆ ನಿಮಗೆ. ಸೊ ಎಕ್ಸ್ಚೇಂಜ್ ಮಾಡ್ತಿರೋ ನಾವು ವ್ಯಾಲ್ಯೂಯೇಷನ್ ಮಾಡ್ಬೋದು, ಐದರ್ ಆಫೀಸ್ ಅಥವಾ ಮನೆಗೆ ಕರ್ಸ್ಕೊಬೋದು. ಮನೆಗೆ ಕರ್ಸ್ಕೊಂಡ್ಬಿಟ್ಟು ವ್ಯಾಲ್ಯೂಯೇಷನ್ ಅಥವಾ ಇಲ್ಲಿ ಆಫೀಸ್ ಬಂದಾಗ ವ್ಯಾಲ್ಯೂಯೇಷನ್ ಮಾಡಿದಾಗ ನಿಮ್ಗೆ ವಿತಿನ್ 3-4 ಅವರ್ಸ್ ಸೆಂಟ್ರಲಿಂದ ಒಂದು ಪ್ರೈಸ್ ಬರುತ್ತೆ. ಸೊ ಪ್ರೈಸ್ ಬಂದಿದ ತಕ್ಷಣ ಅವ್ರು ಅಕ್ಸೆಪ್ಟ್ ಮಾಡಿದ್ರೆ ಸೇಮ್ ಡೇ, ಅಂದರೆ ಲೈಕ್ ಸೇಮ್ ಡೇನೆ ಫುಲ್ ಅಮೌಂಟ್ ಲೈಕ್ ಸೆಟಲ್ ಮಾಡಿ ವೆಹಿಕಲ್ ನಾವು ಪರ್ಚೇಸ್ ಮಾಡ್ತೀವಿ. ಮತ್ತೆ ತೊಗೊಬೇಕಾದ್ರೂ ಅಷ್ಟೇ ನಿಮಗೆ ಬೋನಸ್ಸು ಇರುತ್ತೆ, ಲೈಕ್ ನಮಗೆ ಸೆಲ್ ಮಾಡಿ ನಮ್ಮ ಹತ್ರನೇ ತೊಗೊಂಡ್ರೆ. ಸೊ ಆ ಬೋನಸ್ಸು ನಿಮಗೆ ಆ್ಯಡ್ ಆನ್ ಆಗಿ ಅದು ಒಂದು ಬೆನಿಫಿಟ್ ಥರ ಆಗುತ್ತೆ ಸರ್.
ನಲ್ಲಿ ನಾವು ಕೊಡೋ ಪ್ರೈಸ್ ನಿಮಗೆ ಇಷ್ಟ ಆದ್ರೆ ಮಾತ್ರ ಸೇಲ್ ಮಾಡಿ, ಇಲ್ಲ ಅಂದ್ರೆ ಏನ್ ಅವಶ್ಯಕತೆ ಇಲ್ಲ ಅಂತ ಕರೆಕ್ಟ್ ತಾನೆ?
ಎಸ್ ಸರ್, Mysuru road hub ಇದು. ಇದರಲ್ಲಿ ನೀವು ಅರೌಂಡ್ 100, 110 ಕಾರ್ಸ್ ಹಂಗೆ ಇನ್ವೆಂಟ್ರಿ ಇರುತ್ತೆ. ಅದೇ ನೀವು ಮಂತ್ರಿ, ಯಲಹಂಕ ಎಲ್ಲ ನೋಡೋದಾದ್ರೆ 250 cars, 200 cars ಹಂಗಿರುತ್ತೆ. ಪ್ಲಸ್ ನೀವು ಬೆಳಂದೂರು ಆ ಕಡೆ ಎಲ್ಲ ನೋಡಿದ್ರೆ ಅಲ್ಲಿ ಒಂಥರ premium segment cars, like 10 lakh around budget ಇಟ್ಕೊಂಡೋದ್ರೆ, like ಕಿಯಾ ಸೆಲ್ಟೋಸ್ ಅದೆಲ್ಲ ಟಾಪ್ ಎಂಡ್ ವೆಹಿಕಲ್ಸ್ ಅದೆಲ್ಲ ಜಾಸ್ತಿ ಇರುತ್ತೆ.
ಬಂದವ್ರಿಗೆ ಡಿಸಪಾಯಿಂಟ್ ಇಲ್ಲ.
10,000 ಕಾರ್ಸ್.
ಒಂದೊಂದೇ ತರದ ಗಾಡಿ ಬೇಕಾದ್ರೆ ಎರಡು ಮೂರು ಇದಿರುತ್ತೆ.
ಎಸ್, ನಾವು ಅದಕ್ಕೋಸ್ಕರನೇ ಹಬ್ಬಿಗೆ ಬರೋದು ಎನ್ಕರೇಜ್ ಮಾಡ್ತೀವಿ. ಒಂದು ನಾವು ಟೆಸ್ಟ್ ಡ್ರೈವ್ ಕೊಡ್ತೀವಿ, ಯಾಕಂದ್ರೆ ಮಲ್ಟಿಪಲ್ ಕಾರ್ಸ್ ಇರುತ್ತೆ. ಒಂದು ಆಪ್ಷನ್ ಸೆಟ್ ಆಗಿಲ್ಲ ಅಂದ್ರೆ ಅನದರ್ ಒನ್ ಮಾಡಲೇಬೋದು ಅಂತ ಇಷ್ಟ ಆಗುತ್ತೆ.
ಈಗ ನಾವು ವಿಟಾರ ನೋಡ್ತೀವಿ ಅಂತಂದ್ರೆ ಇನ್ನೂ ಒಂದು ವಿಟಾರ ಇದೆ, ಇನ್ನೂ ಎರಡು ಮೂರು ವಿಟಾರ ಇದೆ. ನಿಮ್ಗೆ ಅದ್ರಲ್ಲಿ ಯಾವ್ದು ಬೇಕೋ ಅದನ್ನ ಚೂಸ್ ಮಾಡ್ಕೋಬಹುದು ಅನ್ನೋ ಅಂತ ಆಪ್ಷನ್ ಸಿಗುತ್ತೆ.
ಎಸ್, ರನ್ನಿಂಗ್ ಚೇಂಜ್ ಇರ್ಬೋದು, ಇಯರ್ ಚೇಂಜ್ ಇರ್ಬೋದು, ಪ್ರೈಸಸ್ ಇರ್ಬೋದು, ವೇರಿಯಂಟ್ ಇರ್ಬೋದು, ಅದು ಯಾವುದೇ ಇದ್ರೂ ನಮ್ಮ ಹತ್ರ ಇರುತ್ತೆ ಸರ್. ಅದಕ್ಕೋಸ್ಕರ ನಾವು multiple cars at one location ಇಟ್ಟಿರ್ತೀವಿ.
Okay, thank you so much ನಿಮ್ಮ ಇನ್ಫಾರ್ಮೇಶನ್ಗೆ. ಇಷ್ಟೆಲ್ಲ ವಿಡಿಯೋ ನೋಡಿದ್ರೆ spinny ಯಾಕೆ ಯಾರಿಗೆ ಅಂತಂದ್ರೆ, ಮುಂದೊಂದಿನ ತಗೊಂಡಿರೋ ಪ್ರಿಓನ್ಡ್ ಗಾಡಿಲಿ ಯಾವುದೇ ತರ ಇಶ್ಯೂಸ್ ಬೇಡ, ವಾರಂಟಿಲಿದ್ರು ಏನಾದ್ರೂ ಆದ್ರೂನು ನಮಗೆ ಒಂದು ಜಾಗ ಇದೆ ಹೋಗಿ ತೋರ್ಸೋದಕ್ಕೆ, ಜೊತೆಗೆ ಒಂದೊಳ್ಳೆ ವೆಹಿಕಲ್ ಸಿಗುತ್ತೆ. ಅದಾದ್ಮೇಲೆ ಡಾಕ್ಯುಮೆಂಟಲ್ ಇಶ್ಯೂಸ್ಗಳು ಏನು ಇರೋದಿಲ್ಲ. ಸೊ ಇದನ್ನೆಲ್ಲ ಯೋಚನೆ ಮಾಡಿ ಯಾವುದೇ ತರ ಟೆನ್ಷನ್ ಬೇಡಪ್ಪ, ರಿಸ್ಕ್ ಬೇಡಪ್ಪ ಅನ್ನೋರು ಸ್ಪಿನ್ನಿಯಲ್ಲಿ ಗಾಡಿನ ತಗೋಬಹುದು.